ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕತೆ ಹೆಸರು ಸೊಕ್ಕಿನ ಬೆಕ್ಕು. ಒಬ್ಬ ರೈತ ಇರ್ತಾನೆ. ಆ ರೈತ ಒಂದು ಹಸು ಮತ್ತು ಬೆಕ್ಕನ್ನು ಸಾಕಿರ್ತಾನೆ. ಬೆಕ್ಕು ಆ ಹಸು ಕೊಡೋ ಹಾಲನ್ನ ದಿನ ಕುಡಿದು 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 ಸಂತೋಷವಾಗಿರುತ್ತೆ. ಅದಕ್ಕೆ ಜೊತೆಗೆ ಸ್ವಲ್ಪ ಅಹಂಕಾರನೂ ಬಂದಿರುತ್ತೆ. ಒಂದು ದಿವಸ ಆ ಗದ್ದೆಯಲ್ಲಿ ಎಷ್ಟೋ ಇಲಿಗಳು ಬಂದು ದವಸ ಧಾನ್ಯ ಎಲ್ಲ ಹಾಳು ಮಾಡ್ತಾ ಇರ್ತದೆ. ಅದನ್ನು ನೋಡಿ ಹಸು ಆ ಬೆಕ್ಕಿಗೆ ಹೇಳುತ್ತೆ, ಅಲ್ಲ ಬೆಕ್ಕೆ, ಅಷ್ಟಕ್ಕೊಂಡು ಇಲಿಗಳು ಬಂದು ದವಸ ಧಾನ್ಯ ಹಾಳು ಮಾಡ್ತಾಯಿದೆ, ನೀನು ಅದನ್ನು ಇಲಿಗಳು ಓಡಿಸೋದಲ್ವಾ, ಇದರಿಂದ ನಮ್ಮ ಸಾಹುಕಾರಂಗೆ ಅನುಕೂಲ ಆಗುತ್ತಲ್ವಾ ಅಂತೆಲ್ಲ ಕೇಳುತ್ತೆ. ಇದಕ್ಕೆ ಮೊದಲೇ ಅಹಂಕಾರ, ನಿನ್ನ ಕೆಲಸ ನೀನು ನೋಡ್ಕೋ ಹಸು, ನನ್ನ ವಿಷಯಕ್ಕೆ ಯಾಕೆ ಬರ್ತೀಯ ನೀನು, ನಾನು ಹೆಂಗಾರು ಇರ್ತೀನಿ, ನನ್ನಿಷ್ಟ ಅದು ಅಂತ ಸೊಕ್ಕಿಂದ ಮಾತಾಡಿ ಬೈದು ಹೋಗ್ಬಿಡುತ್ತೆ. ಇದಾದಮೇಲೆ ಇದಕ್ಕೆ ತುಂಬ ಬೇಜಾರಾಗುತ್ತೆ. ನನ್ನ ನನ್ನ ಸಾಕಿರೋ ಸಾಹುಕಾರಂಗೆ ತುಂಬ ತೊಂದರೆ ಆಗ್ತಿದೆಯಲ್ಲ, ಇದನ್ನ ಏನಾದರೂ ಮಾಡಬೇಕು ಅಂತ ವಿಚಾರ ಮಾಡಿಬಿಟ್ಟು ಅವತ್ತಿಂದ ಹಾಲು ಕೊಡೋದನ್ನು ನಿಲ್ಲಿಸ್ಬಿಡುತ್ತೆ. ಹಾಲು ಕೊಡೋದು ನಿಲ್ಲಿಸಿದಾಗ ರೈತನಿಗೆ ಆ ಬೆಕ್ಕಿಗೆ ಹಾಲು ಕೊಡೋಕ್ಕೆ ಹಾಲು ಇಲ್ದಂಗೆ ಆಗ್ಬಿಡುತ್ತೆ. ಇದರಿಂದ ಹಸಿವು ಜಾಸ್ತಿಯಾಗಿ ಸ್ಟಾರ್ಟ್ ಆಗುತ್ತೆ ಬೆಕ್ಕಿಗೆ. ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ತಕ್ಷಣ ಅದಕ್ಕೆ ಯೋಚನೆ ಬರುತ್ತೆ, ಸರಿ ಈ ಇಲಿಗಳನ್ನ ಹಿಡಿದು ತಿನ್ನೋಣ ಅಂದ್ಬಿಟ್ಟು ಅವತ್ತಿಂದ ಇಲಿ ಹಿಡಿಯೋ ಬೇಟೆ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದಕ್ಕೆ ತನ್ನ ತಪ್ಪಿನ ಅರಿವು ಕೂಡ ಆಗುತ್ತೆ. ಹಸು ಹತ್ರ ಬಂದ್ಬಿಟ್ಟು ಹೇಳುತ್ತೆ, ತಪ್ಪಾಯಿತು ಹಸು, ನೀನು ಹೇಳಿದೆ ಅವತ್ತು ನಾನು ಕೇಳಿಲ್ಲ, ಈಗ ನೀನು ಕೂಡ ಹಾಲು ಕೂಡ ನಿಲ್ಲಿಸ್ಬಿಟ್ಟಿದೀಯಾ, ನಾನು ಅವತ್ತು ನೀನು ಹೇಳಿದ ಮಾತು ಕೇಳಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳುತ್ತೆ. ಹಸು ತನ್ನ ಗೊತ್ತ ಹಸು ಖುಷಿಯಾಗ್ಬಿಟ್ಟು, ಬೆಕ್ಕೆ ನಿನ್ನ ತಪ್ಪಿನಿಂಗೆ ಅರಿವಾಯ್ತಲ್ಲ, ತಗೋ ನಾಳೆಯಿಂದ ನಾನು ಹಾಲು ಕೊಡ್ತೀನಿ ಅಂತ ಅಂದ್ಬಿಟ್ಟು ಹಾಲು ಕೊಡೋ ಸ್ಟಾರ್ಟ್ ಮಾಡುತ್ತೆ. ಈ ರೀತಿ ಬೆಕ್ಕು ಮತ್ತು ಹಸು ಮತ್ತೆ ಒಳ್ಳೆಯ ಸ್ನೇಹಿತರಾಗ್ತಾರೆ. ಸೊ ಈ ಕಥೆ ಏನು ಹೇಳುತ್ತೆ ಅಂತಂದರೆ, ಗರ್ವದಿಂದ ಮೆರೆಯಬಾರದು ಅಂತ ಹೇಳ್ತಾರೆ. Thank you ಗೆಳೆಯರೆ. ಕತೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.